ರೀ ರೀ, ತಗೊಳ್ರಿ ಕಾಫಿನ.
ಹಾ ಕೊಡು. ಆಹಾಹಾ, ಈ ಚಳಿಗೆ ಬಿಸಿ ಬಿಸಿ ಕಾಫಿ. ಇದ್ರ ಜೊತೆ ಒಂದೆರಡು ಪಕೋಡ ಇದ್ದರೆ ಚೆನ್ನಾಗಿರ್ತಿತ್ತು ಕಣೆ.
ಇವತ್ತು ನಿಮಗೆ ರಜಾ ಅಲ್ವಾ? ಎಲ್ಲಾದರೂ ಹೊರಗಡೆ ಹೋಗೋಣವಾ?
ಹೋಗೋಣ ಕಣೆ, ಎಲ್ಲಿ ಹೋಗೋಣ ಹೇಳು?
ನನಗೆ ಫಿಲ್ಮ್ ನೋಡ್ಬೇಕು ಅನಿಸ್ತಾ ಇದೆ ರೀ, ಹೋಗೋಣ?
ಅಪ್ಪು ಎಲ್ಲಿ ಬಿಟ್ಟು ಹೋಗೋಣ, ಸ್ಕೂಲಿಂದ ಬರ್ತಾನೆ ಇನ್ನು.
ಅಷ್ಟರೊಳಗೆ ಬಂದುಬಿಡೋಣ ಕಣ್ರಿ.
ಇವಾಗ 10 ಗಂಟೆ ಅಲ್ವಾ? ಸರಿ ಸರಿ ಆಯ್ತು, ಹೋಗೋಣ, ರೆಡಿ ಆಗು.
ಹಾಂ ಸರಿ ರೀ, ನಾನು ಬೇಗ ರೆಡಿ ಆಗ್ತೀನಿ ಆಯಿತಾ?
ರಾಜಿ, ಯಾವ ಫಿಲ್ಮ್ ಹೋಗೋದು ಇವಾಗ?
ಯಾವುದಾದ್ರೂ ಒಂದು ಚೆನ್ನಾಗಿರೋ ಫಿಲ್ಮ್ ಕರ್ಕೊಂಡು ಹೋಗ್ರಿ.
ಒಂದು ಹಾರರ್ ಫಿಲ್ಮ್ ಬಂದಿದೆ, ಅದನ್ನೇ ನೋಡಕ್ ಹೋಗೋಣವಾ?
ಹಾರರ್ ಫಿಲ್ಮಾ? ಅಪ್ಪ, ನಿಮಗೆ ಹಾರರ್ ಫಿಲ್ಮ್ ಕಂಡ್ರೆ ಭಯ ಇಲ್ವಾ?
ನನಗೆ ರಾಜಿ? ಹಾಂ, ಭಯ ಏನೂ ಇಲ್ಲ.
ತುಂಬ ಬೇಜಾರಾಗ್ತಾ ಇದ್ರಿ, ಒಂದು ಹಾಡು ಹಾಡಾದರೂ ಹಾಡ್ರಿ.
ಯಾವ್ದು ಹಾಡಾಡ್ಲಿ? ಮೊದಲು ನಿನ್ನ ನೋಡಿದಾಗ ಅನಿಸ್ತಿತ್ತಲ್ವಾ, ಆ ಹಾಡನ್ನ ನಾನು ಇವಾಗ ಹಾಡ್ತೀನಿ. ಚುರಾ ಲಿಯಾ ಹೈ ತುಮ್ನೆ ಜೋ ದಿಲ್ ಕೋ, ನಜರ್ ನಹೀ ಚುರಾನಾ ಸನಮ್, ಬದಲ್ ಕೆ ಮೇರಿ ತುಮ್ ಜಿಂದಗಾನಿ, ಕಹೀ ಬದಲ್ ನಾ ಜಾನಾ ಸನಮ್.
ಡೂಪರ್ ಡೂಪರ್ ರೀ.
ಏನು
ಅದ ರೀ, ಟೂಪರ್ ಟೂಪರ್.
ಅದು ಸೂಪರ್ ಕಣೆ. ನೀನು ನಿನ್ನ ಇಂಗ್ಲೀಷು ಅಬ್ಬಬ್ಬಬ್ಬಬ್ಬ, ನನಗೆ ಸಾಕಾಗಿ ಹೋಗಿದೆ.
ರೀ ರೀ, ಫಿಲ್ಮ್ ಟಾಕೀಸ್ ಬಂತ್ರಿ, ಸ್ಟಾಪ್ ಮಾಡಿರಿ.
ರಾಜಿ, ನೀ ಇಲ್ಲೇ ಹೇಳ್ಕೊಂಬಿಡು, ನಾನು ಇದನ್ನ ಹೋಗಿ ಕಾರ್ ಗಾಡಿನ ಹೋಗ್ಬಿಟ್ಟು ಪಾರ್ಕ್ ಮಾಡಿಬಿಟ್ಟು ಬಂದ್ಬಿಡ್ತೀನಿ ಆಯ್ತಾ?
ಹಾಂ ರೀ ಆಯಿತು, ನೀವು ಬೇಗ ಬಂದುಬಿಡ್ರಿ.
ಅಲ್ಲೇನು ನಾನು ಮದುವೆ ಮಾಡಕ್ಕೆ ಹೋಗ್ತಾ ಇದೀನಿ, ಕಾರ್ ಪಾರ್ಕಿಂಗ್ ಕಣೆ.
ಸರಿ ಆಯಿತು, ಬನ್ನಿ ಬೇಗ.
ಬಂಗಾರಿ ಕೋಳಿ ಬೆಟ್ಟ ಪಂಚರಂಗಿ, ಹೇ ಪಾಪ ಹೇ ಪಾಪ ಹೇ ಪಾಪ.
ಹಾಂ ಹಾಡಿದ್ದು ಸಾಕು, ಹೋಗಿ ಟಿಕೆಟ್ ತಗೊಳ್ಳಿ.
ಹೇ ಲಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಹೇ ಬಾಲು ಹೇ ಬಾಲು.
ಸಾಕು ಸಾಕು ಹಾಡಿದ್ದು, ಹೋಗಿ ಮೊದಲು ಟಿಕೆಟ್ ತಗೊಳ್ಳಿ.
ಇಲ್ಲಿ ಹುಡುಗಿರ್ ನೋಡು ಕಣೆ ಹೆಂಗಿದ್ದಾರೆ.
ಹೌದಪ್ಪ, ನನಗಿಂತ ಅವರೇ ಚೆನ್ನಾಗಿ ಕಾಣಿಸ್ತಾರೆ. ಇವಾಗ ಹೋಗಿ ಟಿಕೆಟ್ ತಗೊಳ್ಳಿ ಬನ್ನಿ.
ಹಾ ಬಾರೆ ರಾಜಿ, ಹೋಗೋಣ, ಟಿಕೆಟ್ ತಗೊಂತೀನಿ. ಬಾರೆ ರಾಜಿ, ಇಲ್ಲೇ ಕುತ್ಕೊಳ್ಳೋಣ.
ಈ ಸೀಟ್ನಲ್ಲ ರೀ? ಹಾಂ ಸರಿ ಸರಿ, ಕೂತ್ಕೊಳ್ಳೋಣ ಕೂತ್ಕೊಳ್ಳೋಣ.
ಫಿಲ್ಮ್ ಸ್ಟಾರ್ಟ್ ಆಯ್ತು ಕಣೆ.
ಹ್ಞೂ ರೀ.
ಇದು ದೆವ್ವದ ಫಿಲ್ಮು, ಹೆದರ್ಕೊಳಕ್ ಹೋಗ್ಬೇಡ, ನನ್ನ ಕೈ ಗಟ್ಟಿಯಾಗಿ ಹಿಡ್ಕೋ ಆಯ್ತಾ?
ಓ, ನಾ ಹೆದರ್ಕೊಂತೀನ, ನೀವೇ ನನ್ನ ಕೈ ಹಿಡ್ಕೋಬೇಕು ಅಷ್ಟೇ.
ರೀ ರೀ ರೀ, ಯಾಕ್ರಿ ಕೈ ಹಿಡಿತಿದ್ರ? ಏನು ಭಯ ಆಗ್ತಾ ಇದೆಯಾ ನಿಮಗೆ?
ಛೇ ಛೇ, ನನಗೆ ಭಯನಾ? ಇಲ್ಲಪ್ಪ.
ಮತ್ತೆ?
ನಾಗವಲ್ಲಿ ಬಂದ್ಲು ಕಣೇ, ನಾಗವಲ್ಲಿ ನಾಗವಲ್ಲಿ.
ಏನ್ರಿ ನಿಮ್ಮ ಕೈಗಳು ಇಷ್ಟು ಒದ್ದೆ ಆಗ್ಬಿಟ್ಟಿದೆ?
ಬೆವರು ಕಣೇ, ಬೆವರು.
ಭಯ ಪಡಬೇಡ್ರಿ, ಅದು ಫಿಲ್ಮು, ಅದಕ್ಕೆ ಯಾಕೆ ಭಯ ಪಡ್ತೀರಾ?
ರೀ ಎಂಟ್ರಿ ಆಗಿದೆ ಕಣೇ ನಾಗವಲ್ಲಿ ನಾಗವಲ್ಲಿ. ಎಸ್ ಪಪ್ಪ.
ರೀ, ಫಿಲ್ಮ್ ಚೆನ್ನಾಗಿತ್ತಲ್ಲ?
ನಾವು ಫಿಲ್ಮ ಅಬ್ಬಬ್ಬಬ್ಬ ಭಯ ಬಂದ್ಬಿಡ್ತು ಕಣೆ.
ನಿಮಗೆ ಭಯನಾ?
ಹ್ಞೂ, ಮತ್ತು ನಾನೇನೆ, ನಾನು ಮನುಷ್ಯ ಅಲ್ವಾ?
ನಾನು ನಿಮ್ಮನ್ನ ಗಂಡಸು ಅಂದ್ಕೊಂಡೆ.
ಇನ್ನು ಮತ್ತು ನಾ ಏನು? ರಾಜಿ ರಾಜಿ ಸೌಂಡ್ ಕೇಳ್ತಾ ಇದೆ ಕಣೆ.
ಏನ್ರಿ ಸೌಂಡು?
ದೆವ್ವ ಆಡ್ತಾ ಇರೋದು ಕಣೆ, ನಾನು ಹಿಂದೆ ಕುಂತಿದೆ ಕಣೆ.
ಅಯ್ಯೋ, ನಿಮ್ಮ ಭ್ರಮೆ ಕಣ್ರಿ.
ಇಲ್ಲ ಕಣೇ, ಸೌಂಡ್ ಕೇಳ್ತಾ ಇದೆ, ಬಟ್ಟೆ ಒದ್ದೆ ಆಗ್ತಾ ಇದೆ ಕಣೆ.
ಸಾಕು ಸಾಕು ನಿಮ್ಮ ನಾಟಕ, ನನಗೆಲ್ಲ ಗೊತ್ತಾಗುತ್ತೆ. ಹ್ಞೂ.
ಈ ರಾಜಿಗೆ ಏನ್ ಹೇಳಿದ್ರು ತಿಳ್ಕೊಳಲ್ಲ.